ಐಡಿಯಲ್ ಎಜುಕೇಶನ್ ಸೊಸೈಟಿ ಎಂಬ ಹೆಸರಲ್ಲಿ ಬರೋಬ್ಬರಿ ಏಳು ಶಾಲೆಯ ನಕಲಿ ದಾಖಲೆಗಳನ್ನ ಸೃಷ್ಟಿಸಿ ಸರ್ಕಾರಕ್ಕೆ ಛೆಳ್ಳೆ ಹಣ್ಣು ತಿನಿಸಿದ ಧರ್ಮಗುರು, ತಮ್ಮ ಸಂಬಂಧಿಕರನ್ನೇ ಶಾಲೆಗೆ ಶಿಕ್ಷಕರನ್ನಾಗಿ ಮಾಡಿಕೊಂಡಿರುವ ಮಹಾನ್ ಕಿಲಾಡಿ. ಇವರು ಧರ್ಮವನ್ನ ಉದ್ದೇಶಿಸಿ ಮಾತನಾಡುವುದು ಕೇಳಿದ್ರೆ ನಿಮ್ಮ ಕಣ್ಣಲ್ಲೂ ಕೂಡ ರಕ್ತ ಹರಿಯಬಹುದು. ಆದ್ರೆ ಮಾತನಾಡುವ ಕಲೆ ಇಟ್ಟುಕೊಂಡು ಜನರಿಗಷ್ಟೇ ಅಲ್ಲದೆ ಸರ್ಕಾರದ ಕಣ್ಣಿಗೆ ಮಣ್ಣು ಹಾಕುತ್ತಾ, ಸರ್ಕಾರದ ಖಜಾನೆ ಲೂಟಿ ಮಾಡುತ್ತಾ ಧರ್ಮಗುರುವೆಂಬ ಮಾರುವೇಷ ಹಾಕಿದ ಮಹಾ ಕಿಲಾಡಿ. ಇಂತಹ ಅನೇಕ ಮಹಾನ್ ಕಿಲಾಡಿಗಳಿಗೆ ಸಾಥ್ ಕೊಡ್ತಾ ಸರ್ಕಾರದ ಎಂಜಲು ತಿಂದು ಸರ್ಕಾರಕ್ಕೆ ದ್ರೋಹ ಮಾಡ್ತಾ ಇರುವಂತಹ ಶಿಕ್ಷಣ ಅಧಿಕಾರಿಗಳ ಇಡೀ ಜಾತಕ ತಮ್ಮ ಮುಂದೆ ತರಲಿದ್ದೇವೆ. ಖತರ್ನಾಕ್ ಕಿಲಾಡಿಗಳ ಕೈಯಲ್ಲಿ ಶಿಕ್ಷಣ ಇಲಾಖೆ, ವೀಕ್ಷಿಸಿ ಅತಿ ಶೀಘ್ರದಲ್ಲಿ.